ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ತುಮಕೂರು ನಗರದ ಚಿಕ್ಕಪೇಟೆಯ ಶ್ರೀ ಕನಿಕಾ ಪರಮೇಶ್ವರಿ ದೇವಾಲಯದ ವಾಸವಿ ಪ್ರಾರ್ಥನಾ ಮಂದಿರದಲ್ಲಿ ಆರ್ಯ ವೈಶ್ಯ ಶ್ರೀರಾಮ ಸೇವಾ ಸಮಿತಿ ವತಿಯಿಂದ ಹನುಮ ಜಯಂತಿ ಆಚರಿಸಲಾಯಿತು. ಆರ್ಯ ವೈಶ್ಯ ಶ್ರೀರಾಮ ಸೇವಾ ಸಮಿತಿಯ ಕಾರ್ಯಕಾರಿ ಸಮಿತಿ ಅಧ್ಯಕ್ಷ ಬಿ ಅಮರನಾಥ್ ಮಾತನಾಡಿ, ಸುಮಾರು ಐದು ವರ್ಷಗಳಿಂದ ನಮ್ಮ ಸಮಿತಿ ವತಿಯಿಂದ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದು, ಕಳೆದ ಬಾರಿ ಕೂಡ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮತ್ತು ಪ್ರಕೃತಿ ಸಂರಕ್ಷಣೆಗಾಗಿ ಸೀಡ್ ಬಾಲ್ ಕಾರ್ಯಕ್ರಮ ನಡೆಸಿದ್ದೆವು. ಈ ದಿನ ರಾಮಾಯಣ ಹಾಗೂ ಹನುಮ ಕುರಿತು ರಸಪ್ರಶ್ನೆ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸುಮಾರು ಅರವತ್ತು ಮಕ್ಕಳಿಂದ ಸುಂದರಕಾಂಡ ರಾಮಾಯಣದ ನೃತ್ಯ ಆಯೋಜಿಸಲಾಗಿದೆ. ಮುಂಜಾನೆಯಿಂದ ಸರಿಸುಮಾರು ಐನೂರು ಭಕ್ತಾದಿಗಳ ಸಮ್ಮುಖದಲ್ಲಿ ಅಭಿಷೇಕ, ಹೋಮ, ಹವನ ನಡೆದಿದ್ದು, ಲೋಕ ಕಲ್ಯಾಣಕ್ಕಾಗಿ ರಜತ ವಜ್ರಾಂತಿ ನೆರವೇರಿಸುವ ಸಲುವಾಗಿ ಬೆಳ್ಳಿ ಸಂಗ್ರಹ ಕೂಡ ನಡೆಸಿದ್ದು, ಎಲ್ಲರೂ ಸಹಕರಿಸಿದ್ದಕ್ಕಾಗಿ ಧನ್ಯವಾದಗಳು ತಿಳಿಸಿದರು.
ಕಳೆದ ವರ್ಷ ಒಂದು ಶಾಲೆಯಲ್ಲಿರ್ತಕ್ಕಂಥ ಸುಮಾರು ನೂರು ಮಕ್ಕಳಿಗೆ, ಸರ್ಕಾರಿ ಬಡಶಾಲೆಯ ನೂರು ಮಕ್ಕಳಿಗೆ ನಾವು ಪುಸ್ತಕದ ವ್ಯವಸ್ಥೆ, ಬ್ಯಾಗ್ ವ್ಯವಸ್ಥೆ, ಅದೇ ರೀತಿ ಸಿದ್ದರಬೆಟ್ಟದಲ್ಲಿ ಇರ್ತಕ್ಕಂಥ ಒಂದು ಅರಣ್ಯ ಪ್ರದೇಶದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಸೀಡ್ ಬಾಲ್ನ ನಮ್ಮ ಒಂದು ಸಂಸ್ಥೆಯಿಂದ ಸೀಡ್ ಬಾಲ್ ಹಾಕೋ ಕಾರ್ಯಕ್ರಮ ಕೂಡ ಮಾಡಿ ಒಂದು ಪ್ರಕೃತಿಗೆ ಅನುಕೂಲ ಕೂಡ ನಾವು ಮಾಡಿದ್ದೀವಿ. ಈ ಒಂದು ಸಂಸ್ಥೆಯ ವತಿಯಿಂದ ಸಾಕಷ್ಟು ವಿಶೇಷವಾದ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಜೈ ಹಿಂದ್, ಜೈ ಜೈ ಶ್ರೀರಾಮ್, ಜೈ ವಾಸವಿ. Thank you. ಈ ವರ್ಷ ವಿಶೇಷವಾಗಿ ನಾವು ರಸಪ್ರಶ್ನೆ ಕಾರ್ಯಕ್ರಮ, ರಾಮಾಯಣದ ಬಗ್ಗೆ ನಮ್ಮ ಒಂದು ಹಿಂದುತ್ವದ, ನಮ್ಮ ಧರ್ಮದ ಒಂದು ಅಳಿವು ಉಳಿವಿಗಾಗಿ ಒಂದು ಉತ್ತೇಜನ ಕೊಡೋ ಉದ್ದೇಶದಿಂದ ನಾವೊಂದು ರಾಮಾಯಣ ಹಾಗೂ ಹನುಮನ ಬಗ್ಗೆ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಮಧ್ಯಾಹ್ನ ಇಟ್ಕೊಂಡಿದ್ದೀವಿ. ಸಾಯಂಕಾಲ ಅರವತ್ತು ಜನ ಮಕ್ಕಳಿಂದ ಒಂದು ಸುಂದರಕಾಂಡ ರಾಮಾಯಣದ ಒಂದು ನೃತ್ಯ ನಿರೂಪಕವನ್ನು ನೀಲಾಲಯ ನೃತ್ಯ ಕೇಂದ್ರದವರಿಂದ ಇಟ್ಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರ ಕೊಟ್ಟಂಥ ಎಲ್ಲ ಮಹನೀಯರಿಗೂ ನಮ್ಮ ಆರ್ಯವೈಶ್ಯ ಮಂಡಳಿ ಹಾಗೂ ಸಹೋದರ ಸಂಸ್ಥೆಗಳಿಗೆ ಹೃತ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಸುಮಾರು ಸದ್ಭಕ್ತರಿಂದ ಐನೂರು ಜನ.
ಬಿಜೆಪಿ ಮುಖಂಡ ಎಸ್ ಡಿ ದಿಲೀಪ್ ಕುಮಾರ್ ಬಗ್ಗೆ ಹಗುರವಾಗಿ ಮಾತನಾಡಿದ ಕಾಂಗ್ರೆಸ್ ಗುಬ್ಬಿ ತಾಲೂಕು ಅಧ್ಯಕ್ಷ ವೆಂಕಟೇಶ್ಗೆ ನಮ್ಮ ಕಾರ್ಯಕರ್ತರ ಘೇರಾವ್ ಹಾಕುತ್ತಾರೆ ಎಂದು ಗುಬ್ಬಿಯಲ್ಲಿ ಎನ್ಡಿಎ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ.
ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿ ಹೋರಾಟವನ್ನು ದಿಕ್ಕು ತಪ್ಪಿಸುವ, ಹಳ್ಳ ಹಿಡಿಸುವ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ವ್ಯವಸ್ಥಿತವಾಗಿ ಮಾಡ್ತಿದೆ ಅಂತ ಎನ್ಡಿಎ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಪಂಚಾಕ್ಷರಿ ಮಾತನಾಡಿ, ನಾವು ರೈತರಿಗಾಗಿ ಹೋರಾಟ ಮಾಡ್ತಿದ್ದೇವೆ. ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ಅವರೇ, ನಮ್ಮ ಮುಖಂಡ ದಿಲೀಪ್ ಕುಮಾರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಬೇಡಿ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಒಂದು ಹೋರಾಟ ಯಾವಾಗಲೂ ಕೂಡ ಜನಪರವಾಗೇ ಇರುತ್ತೆ. ಇದೊಂದು ಹೋರಾಟವನ್ನು ನಾವು ಕಳೆದ ಮೂರು ತಿಂಗಳಿಂದ ಮಾಡ್ತಾ ಇದ್ದೀವಿ. ಇದು ಯಾವುದು ರಾಜಕೀಯ ಪ್ರೇರಿತವಾದಂಥ ಹೋರಾಟ ಅಲ್ಲ, ಇದು ಇದು ಜನಪರವಾದಂಥ ಹೋರಾಟ, ರೈತರ ಪರವಾದಂಥ ಹೋರಾಟ. ಈ ಹೋರಾಟವನ್ನು ಮಾಡಿರ್ತಕ್ಕಂಥದ್ದೇ ಈ ಜಿಲ್ಲೆಗೆ ಹೇಮಾವತಿ ನೀರಿನ ಹಂಚಿಕೆನಲ್ಲಿ ಅನ್ಯಾಯ ಆಗಬಾರ್ದು, ಈ ಜಿಲ್ಲೆಯ ಜನಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವು ಹೋರಾಟವನ್ನು ಮಾಡಿದ್ದೇವೆ. ಈ ಹೋರಾಟವನ್ನು ತಿರುಚುವಂಥ ಪ್ರಯತ್ನವನ್ನು ಮಾಡಬಾರ್ದು ಕಾಂಗ್ರೆಸ್ನ ಸ್ನೇಹಿತರಿಗೆ ನಾನು ಕೇಳ್ಕೊಳ್ತೇನೆ. ಸರ್ಕಾರದ ಮಟ್ಟದಲ್ಲಿ ನಿಮಗೆ ಎಲ್ಲ ರೀತಿಯ ಅನುಕೂಲಕರವಾದಂಥ ವಾತಾವರಣ ಇದೆ, ಮಾನ್ಯ ಶಾಸಕರಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ನೀವು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿ ಈ ಕಾಮಗಾರಿ ನಡೆಯದಂತೆ ನಿಲ್ಲಿಸಬೇಕು, ತಡೆಯಬೇಕು ಅಂತಕ್ಕಂಥ ಮಾತನ್ನು ಮಾಧ್ಯಮದ ಮುಖಾಂತರ ಹೇಳ್ತೇನೆ.
ಸರ್, ಎಲ್ಲೋ ಒಂದ್ ಕಡೆ ಮಾಜಿ ಏನು ಎಂ ಪಿ ಅವರು ಈ ಹೋರಾಟದಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕೆಲವು ಕಡೆ ಗೊಂದಲ ಇದೆ, ಏನ್ ಹೇಳ್ತೀರಾ ಸರ್?
ಮಾಜಿ ಎಂ ಪಿಯವರು ಆರೋಗ್ಯದ ಕಾರಣ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋದಕ್ಕಾಗಿಲ್ಲ ಅನ್ನೋದು ಬಿಟ್ಟರೆ ಅದು ಯಾವುದೇ ರೀತಿಯ ಗೊಂದಲ ಇಲ್ಲ. ಇದು ಒಂದು ಪಕ್ಷದ ತೀರ್ಮಾನ. ಎನ್ ಡಿ ಎ ಮೈತ್ರಿಕೂಟನೇ ಈ ಹೋರಾಟವನ್ನು ತೆಗೆದುಕೊಂಡಿತ್ತು. ಇದು ಪಕ್ಷ ತೀರ್ಮಾನ ಮಾಡಿದ ಮೇಲೆ ಎಲ್ಲ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ತಾಲೂಕು ಸುರೇಶ್ ಗೌಡ, ಚಂದ್ರಶೇಖರ್, ಸಾಗರನಹಳ್ಳಿ ವಿಜಯಕುಮಾರ್, ಜಿಎನ್ ಅಣ್ಣಪ್ಪಸ್ವಾಮಿ, ಶಿವಕುಮಾರ್, ಕೃಷ್ಣಮೂರ್ತಿ, ವಿದ್ಯಾಸಾಗರ್, ಹೊನ್ನಪ್ಪ, ಯತೀಶ್ ಸೇರಿದಂತೆ ಎನ್ಡಿಎ ಮುಖಂಡರು ಹಾಜರಿದ್ದರು. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ.
ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರದ ಆಸ್ತಿಯನ್ನ ಕಾಪಾಡಲು ಮುಂದಾಗಬೇಕಿದ್ದ ಸರ್ಕಾರಿ ಅಧಿಕಾರಿಗಳೇ ಜಾಗವನ್ನ ಗುಳುಂ ಮಾಡಲು ಹೊರಟಿರುವುದು ವಿಪರ್ಯಾಸವೇ ಸರಿ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.
ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಬೂದಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂದರಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಒಂಬತ್ತರಲ್ಲಿನ ಸರ್ಕಾರಿ ಜಮೀನು ಗುರುತಿಸಲು ಸಂಬಂಧಿಸಿದ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಅಕ್ರಮವಾಗಿದೆ ಎನ್ನುವುದರ ವಿಚಾರವಾಗಿ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ರಾಜ್ಯಾಧ್ಯಕ್ಷ ಸಂದೇಶ್ ದೇವನಹಳ್ಳಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ರಾಜ್ಯಾಧ್ಯಕ್ಷ ಸಂದೇಶ್ ಮಾತನಾಡಿ, ತಾಲೂಕಿನಲ್ಲಿ ಸರ್ಕಾರದ ಆಸ್ತಿಯನ್ನ ಕಾಪಾಡಲು ಮುಂದಾಗಬೇಕಾಗಿದ್ದ ಸರ್ಕಾರಿ ಅಧಿಕಾರಿಗಳೇ ಜಾಗವನ್ನ ಗುಳುಂ ಮಾಡಲು ಹೊರಟಿರುವುದು ವಿಪರ್ಯಾಸವಾಗಿದೆ. ದೇವನಹಳ್ಳಿ ತಾಲೂಕಿನಲ್ಲಿ ಭೂಗಳ್ಳರು ಅಧಿಕಾರಿಗಳ ಮೂಲಕ ಗೋಮಾಳ ಜಮೀನನ್ನ ಮಾಡಿಸಿಕೊಳ್ತಿದ್ದಾರೆ. ಇಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ. ತಾಲೂಕಿನ ಹಂದರಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಒಂಬತ್ತರಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಹತ್ತು ಎಕರೆ ಜಮೀನನ್ನ ಬಡಜನರ ನಿವೇಶನಗಳಿಗೆ ಮೀಸಲಿಟ್ಟಿರ್ತಾರೆ. ಆದರೆ ಪ್ರಸಕ್ತ ಪಹಣಿ ಮತ್ತು ಮ್ಯೂಟೇಷನ್ ಏಳು ಎಕರೆ ಇಪ್ಪತ್ತು ಗುಂಟೆ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹೆಸರಿನಲ್ಲಿ ಚಾಲ್ತಿಯಲ್ಲಿದೆ. ಅದನ್ನ ಕೂಡಲೇ ಹಳೆ ನಕಾಶೆಯಂತೆ ಹದ್ದುಬಸ್ತನ್ನ ಮಾಡಬೇಕು. ಇಲ್ಲವಾದರೆ ಸಂಘಟನೆ ಮೂಲಕ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದ್ದಾರೆ.
ಇನ್ನೂರು ಜನ ಬಡವರಿಗೆ ನಿವೇಶನಗಳು ಮಾಡಿ ಹಂಚಿ ಅಂತ ಹೇಳ್ಬಿಟ್ಟು ಒಂದು ಮಹತ್ತರ ಆದೇಶ ಕೊಟ್ಟು ಈ ಸದ್ಯಕ್ಕೂ ಪಾಣಿ ಬಂದು ಇ ಒ ಹೆಸರಲ್ಲಿ ಬರುತ್ತೆ. ಇಲ್ಲ ಸರ್, ಸರ್ಕಾರಿ ಜಾಗಗಳನ್ನ ಕಾಪಾಡ್ಕೊಳ್ಬೇಕಾಗಿರುವಂಥ ಜವಾಬ್ದಾರಿ ಇವು ಅಂದರೆ ಸರ್ಕಾರಿ ಅಧಿಕಾರಿಗಳಿಗಿರುತ್ತೆ. ಅದನ್ನು ಬಿಟ್ಟು ಈ ವ್ಯಕ್ತಿಗಳು ಮಾಡೋವಂಥ ಕೆಲಸಗಳು ಎಂತೆಂಥ ಕೆಲಸಗಳು ಮಾಡ್ತಾರಂದ್ರೆ, ಪೋಡಿ ಮಾಡಬೇಡಿ, ಸರ್ಕಾರಿ ಜಮೀನು ಉಳಿಸಿ ಅಂದ್ರೆ ಆ ಜಮೀನಿಗೆ A D L R surveyor ಏನ್ ಮಾಡ್ತಾರೆ, ಪೋಡಿ ಮಾಡ್ಕೊಡ್ತಾರೆ. ಪೋಡಿ ಒಂದ್ಸರಿ ಪೋಡಿ ಆದ್ರೆ ಏನಾಗುತ್ತೆ ಅಂದ್ರೆ ಸರ್ವೆ ನಂಬರ್ ಬದಲಾಗುತ್ತೆ, ಇನ್ನೂರ ಮೂವತ್ಮೂರು ಇನ್ನೂರ ಮೂವತ್ನಾಲ್ಕು ಆಗುತ್ತೆ. ಅಲ್ಲಿ ಏನಾದರೂ ಮಾಡಿ ಇವ್ರನ್ನ ಮತ್ತೆ ಇದು ಮಾಡಬೇಕು ಅಂತ ಅಂದ್ರೆ ಏನಂದ್ರೆ ದಿಕ್ ತಪ್ಪಿಸ್ಬೇಕು, ಗ್ರಾಮಸ್ಥರನ್ನ ದಿಕ್ ತಪ್ಪಿಸ್ಬೇಕು ಅಂತ. ಈಗ ಇ ಒ ಹೆಸರಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಹೇಳ್ಬಿಟ್ಟು ಇ ಒ ಹೆಸರಲ್ಲಿ ಪಾಣಿ ಬರ್ತಾ ಇದೆ. ಆ ಇ ಒ ಹೆಸರು ಬಿಟ್ಟು ಆ ಅಧಿಕಾರಿ ಹೆಸರು ಅಧಿಕಾರ ಅದನ್ನ ಬಿಟ್ಟು ಇ ಒ ಶ್ರೀನಾಥ್ ಈ ತರ ಮಾಡ್ತಾ ಇದೆ. ಅಂದ್ರೆ ಇ ಒ ಶ್ರೀನಾಥ್ ಹೆಸರಿಗೆ ಹತ್ತು ಎಕರೆ ಅಂತ ಜಮೀನು ಇದ್ದಿದ್ರೆ ಆ ಯಪ್ಪ ಇದೇ ತರ ಬಿಡ್ತಾ ಇದ್ನ? ಅವ್ರ ಹೆಸರಲ್ಲಿ ಇದ್ದಿದ್ರೆ ಬಿಡ್ತಾ ಇದ್ನ? ಅಧಿಕಾರದಲ್ಲಿದೆ
ಎಷ್ಟು ಒತ್ತುವರಿ ಆಗಿದೆ? ಯಾರು ಒತ್ತುವರಿ ಮಾಡ್ಕೊಂಡಿರೋದು ಸರ್?
ಸರ್. ಹತ್ತು ಎಕರೆ ಜಮೀನಲ್ಲಿ ಸುಮಾರು ಮೂರರಿಂದ ನಾಲ್ಕು ಎಕರೆ ಜಮೀನಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಒತ್ತುವರಿ ಮಾಡ್ಕೊಂಡಿರೋ ವ್ಯಕ್ತಿ ಏನಂದ್ರೆ ಅವನು ಜಮೀನು ಆರ್ಮಿಗೆ ಹೋಗಿದ್ದೆ ಹೋಗಿತ್ತು. ಅವನೇನ್ ಮಾಡ್ತಾನೆ, ಆರ್ಮಿಯಿಂದ ಪರಿಹಾರ ದುಡ್ಡು ಸುಮಾರು ಎರಡು ಕೋಟಿ ತಗೊಂತಾನೆ. ಮತ್ತೆ ನನ್ನ ಜಮೀನು ಇಲ್ಲೈತೆ ಅಂತ ಹೇಳ್ಬಿಟ್ಟು ಮತ್ತೆ ಇಲ್ಲಿಗೆ ಬರ್ತಾನೆ. ಪರಿಹಾರದ ನಿನ್ ಪರಿಹಾರ ತಗೊಂಡಿರೋದಕ್ಕೂ ಅದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ದಾಖಲೆ.
ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಜಿಲ್ಲಾಧ್ಯಕ್ಷ ಬೆಟ್ಟೇನಹಳ್ಳಿ ಮುನಿರಾಜು, ಸದಸ್ಯ ಟಿ ಮುನಿರಾಜು, ಗ್ರಾಮಸ್ಥರಾದ ಕೃಷ್ಣಪ್ಪ, ಮುನಿಯಪ್ಪ, ಮುನಿನಂಜಪ್ಪ, ಮುನಿಶ್ಯಾಮಪ್ಪ, ನಾಗರಾಜ್ ಹಾಗೂ ಹಲವರು ಹಾಜರಿದ್ದರು. Akshay V, Amoggh T V, Devanahalli.
Chiknayakanahalli ತಾಲೂಕಿನ ನವಿಲೆ ಗ್ರಾಮದ ಬಸ್ ನಿಲ್ದಾಣದ ಹತ್ತಿರ ಇರುವ ಸರ್ಕಲ್ಗೆ ಎನ್ಬಿ ಸಿದ್ದೇಗೌಡರ ಹೆಸರಿಡುವಂತೆ ದಲಿತ ಸಂಘರ್ಷ ಸಮಿತಿ ಮತ್ತು ರೈತ ಸಂಘಟನೆ ಒತ್ತಾಯಿಸಿದೆ. ಡಿಎಸ್ಎಸ್ ನಾಯಕ ರಮೇಶ್ ಯರಕಟ್ಟಿ ಮಾತನಾಡಿ, ಇತ್ತೀಚೆಗಷ್ಟೇ ನಿಧನರಾದ ನವಿಲೆ ಸಿದ್ದೇಗೌಡರು ತಿಪಟೂರಿನ ಸರ್ಕಾರಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸಿ ಮತ್ತು ರಾಜ್ಯಮಟ್ಟದ ಕಬಡ್ಡಿ ತರಬೇತಿದಾರರಿಗೆ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ರು. ಮೊನ್ನೆಯಷ್ಟೇ ನಿಧನರಾದ ಅವರು ಮೊನ್ನೆಯಷ್ಟೇ ನಿಧನರಾದ ಇವರು ದಲಿತ ಮುಖಂಡರಿಗಾಗಿ ಹಾಗೂ ಹಲವು ಸಂಘಟನೆಗಳ ಜೊತೆ ಅವಿನಾಭಾವ ಸಂಬಂಧ ಹೊಂದಿದ್ರು. ಇನ್ನು ತಾಲೂಕಿನಲ್ಲಿ ಹಿಂದುಳಿದ ಮತ್ತು ಬಡ ದಲಿತರಿಗೆ ಆಶಾಕಿರಣವಾಗಿದ್ರು. ಇವರ ಅಗಲಿಕೆ ತಾಲೂಕಿಗೆ ಇವರ ಅಗಲಿಕೆ ತಾಲೂಕಿನ ಜನತೆಗೆ ಉತ್ತಮ ನಾಯಕನನ್ನ ಕಳೆದುಕೊಂಡಂತಾಗಿದೆ ಅಂತ ಡಿಎಸ್ಎಸ್ ನಾಯಕ ರಮೇಶ್ ಯರಕಟ್ಟೆ ತಿಳಿಸಿದರು.
ದಲಿತ ಸಂಘರ್ಷ ಸಮಿತಿ ಚಿಕ್ಕನಾಯಕನಹಳ್ಳಿ ತಾಲೂಕು ಶಾಖೆಯನ್ನು ಕಟ್ಟೋದಕ್ಕೆ ಪರೋಕ್ಷವಾಗಿ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಚಿಕ್ಕನಾಯಕನಹಳ್ಳಿಗೆ ದಲಿತ ಸಂಘರ್ಷ ಸಮಿತಿ ಹೋರಾಟಗಳನ್ನು ಅವರು ಹೋರಾಟ ಶುರು ಮಾಡಿ ಇವತ್ತು ನಂದಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿ ಇವತ್ತಿನವರೆಗೂ ಅವರು ಎಲ್ಲ ಹೋರಾಟಗಳನ್ನ ಮಾಡಿದ್ದಾರೆ. ಅವರ ಮ ಆತ್ಮಕ್ಕೆ ಶಾಂತಿ ಸಿಗಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ, ದಲಿತ ಸಂಘದಿಂದ ಅಂತ. ಮತ್ತು ಅವರ ತ ಸಂಬಂಧಿಕರಾಗ್ಬೋದು, ಅವರ ಫ್ಯಾಮಿಲಿ ಆ ನೋವನ್ನು ತಡ್ಕೊಳ್ಳೋಂಥ ಶಕ್ತಿನ ಕೊಡಲಿ ಅಂತ ದೇವರು ದೇವರಲ್ಲಿ ನಾನು ಕೇಳ್ಕೊಂತೀನಿ. ಈ ಸಿದ್ದೇಗೌಡರು ಸುಮಾರು ಮೂವತ್ತು ವರ್ಷಗಳ ಕಾಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜೊತೆಯಲ್ಲಿ ಹೋರಾಟ ಮಾಡಿಕೊಂಡಿದ್ದು, ಎಲ್ಲರೂ ಇದ್ದವರ ಎದ್ದವರ ದಲಿತರ ಪರವಾಗಿ ನಿಂತ್ಕೊಂಡು ಜಮೀನು ಹೋರಾಟಗಳು, ಆಮೇಲೆ ಈ ಅಲ್ಪ ಅಸ್ಪೃಶ್ಯತೆ ಹೋರಾಟಗಳನ್ನ ಮಾಡ್ಕೊಂಡು ಈ ಅಸ್ಪೃಶ್ಯತೆ ಹೋರಾಟಗಳನ್ನ ಮಾಡಿ ಅವರಿಗೆಲ್ಲರೂ ನ್ಯಾಯ ಕೊಡಿಸೋದ್ರಲ್ಲಿ ತುಂಬ ಮುಂಚೂಣಿ ನಾಯಕರಾಗಿ ನಿಂತ್ಕೊಂಡು ಮಾಡಿದ್ದಾರೆ. ಅವರಿಗೆ ಕರ್ನಾಟಕ ದಲಿತ ಸಂಘರ್ಷ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತೀವಿ ಮತ್ತು ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಬಯಸ್ತೀವಿ. ಆಮೇಲೆ ನಮ್ಮ ರೈತ ಸಂಘದ ಹೋರಾಟಗಾರರು ಅವರ ಜೊತೆಯಲ್ಲಿದ್ದರು ಅವರು.
ರಾಜ್ಯ ಸರ್ಕಾರದ ಆದೇಶದಂತೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿಯ ಉಪ್ಪಾರಪೇಟೆ ಗ್ರಾಮದಲ್ಲಿ ಮಕ್ಕಳ ಗ್ರಾಮ ಸಭೆ ಆಯೋಜನೆ ಮಾಡಲಾಗಿತ್ತು.
ಉಪ್ಪಾರಪೇಟೆ ಗ್ರಾಮದಲ್ಲಿ ಮಕ್ಕಳ ಗ್ರಾಮ ಸಭೆಯಲ್ಲಿ ಉಪ್ಪಾರಪೇಟೆ ಕ್ಲಸ್ಟರ್ನ ಎಲ್ಲ ಸರ್ಕಾರಿ ಶಾಲೆಯ ನೂರಾರು ಮಕ್ಕಳು ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಪಾಲ್ಗೊಂಡಿದ್ದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳು ಮಾತನಾಡಿ, ಸುಸಜ್ಜಿತವಾದ ಶಾಲಾ ಕಟ್ಟಡ, ಶೌಚಾಲಯ, ನೀರಿನ ಸೌಲಭ್ಯ ಕಲ್ಪಿಸುವಂತೆ ಹಾಗೂ ಕಟ್ಟಡದ ಚಾವಣಿ ಸೋರ್ತಾ ಇದ್ದು ಅದನ್ನು ಸರಿಪಡಿಸುವಂತೆ, ಶಾಲೆಗೆ ತಡೆಗೋಡೆ ನಿರ್ಮಿಸಿಕೊಡುವಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಯನ್ನ ಮನವಿ ಮಾಡಿದರು. ಅಷ್ಟೇ ಅಲ್ಲದೆ ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟ, ದೇವಸ್ಥಾನಗಳಲ್ಲಿ ಹುಂಡಿ ಕಳ್ಳತನ, ಶಾಲೆಗಳಲ್ಲಿ ರಾತ್ರಿ ವೇಳೆ ಪುಂಡರು ಮದ್ಯಪಾನ ಧೂಮಪಾನ ಮಾಡಿ ಶಾಲೆಯ ಆವರಣ ಹಾಳು ಮಾಡ್ತಾ ಇದ್ದಾರೆ. ಚರಂಡಿ ಸ್ವಚ್ಛತೆಗಳ ಬಗ್ಗೆ ವಿವರಿಸಿ ಗ್ರಾಮದಲ್ಲಿನ ಗ್ರಾಮಸ್ಥರಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸುವಂತೆ ಕೋರಿದರು.
ಬಟ್ಟೆಗಳನ್ನು ಎಲ್ಲ ಹಾಕಿ ಮಲಿನಗೊಳಿಸಿದ್ದಾರೆ. ಅದರ ಮೇಲೆ ಸೊಳ್ಳೆಗಳು ಕುಳಿತುಕೊಂಡು ಅದರ ಮೇಲೆ ಸೊಳ್ಳೆಗಳು ಕುಳಿತು ಜನರಿಗೆ ರೋಗ ರುಜಿನಗಳು ಹರಡುತ್ತವೆ. ಆ ಸೊಳ್ಳೆಗಳಿಂದ ಡೆಂಗು, ಮಲೇರಿಯಾ, ಚಿಕನ್ಗುನ್ಯಾ ಇತ್ಯಾದಿ ರೋಗಗಳು ಹರಡುತ್ತವೆ. ಅಧ್ಯಕ್ಷರೇ, ಯಾವಾಗಾದ್ರೂ ಬಂದಿದ್ದೀರಾ ನಮ್ಮೂರಿಗೆ? ನೋಡಿದ್ದೀರಾ ಕುಂಟೆಯನ್ನು? ಬನ್ನಿ ಅಧ್ಯಕ್ಷರೇ, ಈ ಈ ಕಾರ್ಯಕ್ರಮ ಮುಗಿದ ತಕ್ಷಣವೇ ಹೋಗಿ ಆ ಕುಂಟೆಯನ್ನು ಆ ಕುಂಟೆಯನ್ನು ಕುಂಟೆಯಲ್ಲಿ ತುಂಬಾ ಮಕ್ಕಳಿದ್ದಾರೆ. ನಾವು ಪ್ರೇಯರ್ ಮಾಡುವಾಗ ಪ್ರೇಯರ್ ಮಾಡಲು ಸ್ಥಳ ಇಲ್ಲ, ಸ್ಥಳ ಇಲ್ಲ ಅಧ್ಯಕ್ಷರೇ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗ್ರಾಮಾಂತರ ಟ್ರಸ್ಟ್ನ ಅಧ್ಯಕ್ಷರಾದ ಉಷಾ ಎಸ್ ಶೆಟ್ಟಿ ಅವರು, ಹೆಣ್ಣು ಮಕ್ಕಳು ಬಹಳಷ್ಟು ಜಾಗೃತರಾಗಿರಬೇಕು. ಇತ್ತೀಚಿನ ದಿನದಲ್ಲಿ ಮಹಿಳಾ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದ್ದು, ಹೆಣ್ಣು ಮಕ್ಕಳು ಸ್ವಯಂ ರಕ್ಷಣೆಗೆ ಮುಂದಾಗಬೇಕು. ಸಮಾಜದಲ್ಲಿ ಹೆಣ್ಣು ಮಕ್ಕಳು ಯಾವ ರೀತಿ ದೌರ್ಜನ್ಯಕ್ಕೆ ಒಳಗಾಗ್ತಿದ್ದಾರೆ, ಬಾಲ್ಯ ವಿವಾಹವನ್ನ ಯಾವ ರೀತಿ ತಡಿಬೇಕು, ಅಪ್ರಾಪ್ತ ಶಾಲೆಯ ಮಕ್ಕಳು ಡ್ರಗ್ಸ್ ಮತ್ತು ಇನ್ನಿತರೆ ಚಟಗಳನ್ನು ಮಾಡುವಾಗ ಕಂಡುಬಂದಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಮಕ್ಕಳ ರಕ್ಷಣಾ ಘಟಕಕ್ಕೆ ತಿಳಿಸಬೇಕು ಅಂತ ಮಕ್ಕಳಲ್ಲಿ ಅರಿವು ಮೂಡಿಸಿದ್ರು.
ಯಾರೋ ಗುಡ್ಸಲ್ ಮನೆಯಲ್ಲಿ ಇದ್ದಾರೆ, ಸರಿಯಾಗಿ ಮನೆ ಇಲ್ಲ. ಆ ಬೇರೆ ನಿಮ್ಮ ಫ್ರೆಂಡ್ಸ್ ಯಾರೋ ಶಾಲೆಗೆ ಬರ್ದೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ನಿಮ್ ಫ್ರೆಂಡ್ಸ್ ಯಾರಾದ್ರೂ ಶಾಲೆಗೆ ಬರ್ದೆ ಬಾಲ್ಯ ವಿವಾಹ ಆಗ್ತಾ ಇದೆ, ನಿಮ್ಮೂರಲ್ಲಿ ಬಾಲ್ಯ ವಿವಾಹ ಅಥವಾ ಬಾಲಕಾರ್ಮಿಕೆ ಆಗ್ತಾ ಇದೆ, ಈ ತರ ವಿಷಯಗಳು ನಿಮ್ಗೆ ಕಂಡು ಬಂದ್ರೆ ಈ ಸಭೆಯಲ್ಲಿ ನೀವು ಅದ್ರ ಬಗ್ಗೆ ಧ್ವನಿ ಎತ್ತಬೇಕು. ನಿಮ್ ಶಾಲೆಯಲ್ಲಿ ಕಾಂಪೌಂಡ್ ವಾಲ್ ಇದೆಯಾ, ಶೌಚಾಲಯ ಇದೆಯಾ, ಬುಕ್ಸ್ ಸರಿಯಾಗಿ ಸಿಗ್ತಾ ಇದೆಯಾ, ಬಿಸಿ ಊಟ ಸಿಗ್ತಾ ಇದೆಯಾ ಸರಿಯಾಗಿ, ಈ ವಿಷಯಗಳ ಬಗ್ಗೆ ದಯವಿಟ್ಟು ಏನಾದ್ರೂ ಪ್ರಶ್ನೆ ಇದ್ರೆ ನೀವು ಪ್ಲೀಸ್ ಇಲ್ಲಿ ಮುಂದೆ ಬಂದು ಹೇಳ್ಬೇಕು, ಸಂಕೋಚ ಪಡಬೇಡಿ. ಮತ್ತೆ ಇಲ್ಲಿ ಬೇರೆ ಬೇರೆ ಇಲಾಖೆಯಿಂದ ಆಫೀಷಿಯಲ್ಸ್ ಬಂದಿದ್ದಾರೆ. ಸೊ ಇವತ್ತು ನಾವು ಒಂದ್ ಗಂಟೆ ಲೇಟ್ ಆಗಿ ತಡವಾಗಿ ಶುರು ಮಾಡಿದೀವಿ, ಜಾಸ್ತಿ ಸಮಯ ಸಿಕ್ಕಲ್ಲ. ಅದಕ್ಕೆ ವಿನಂತಿ, ನಾವು ದಯವಿಟ್ಟು ಪ್ರಶ್ನೆಗಳಿಂದ ಶುರು ಮಾಡೋಣ, ಒಂದೊಂದು ಊರಿಂದ ಒಂದೊಂದು ಶಾಲೆಯಿಂದ. ಮಧ್ಯ ಮಧ್ಯದಲ್ಲಿ ಇಲ್ಲಿ ಬಂದಿರೋ ಆಫೀಷಿಯಲ್ಸ್ ಚೈಲ್ಡ್ ಲೈನ್ ಅವರು ಇದ್ದಾರೆ, ಪೊಲೀಸ್ ಅವರು ಇದ್ದಾರೆ, ಅವ್ರ ಇಲಾಖೆಯಿಂದ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇ ಸಿ ಇದ್ದಾರೆ, ಅವ್ರ ಇಲಾಖೆಯಿಂದ ಮಕ್ಕಳಿಗೆ ಏನೇನು ಸೌಲಭ್ಯ ಸಿಗುತ್ತೆ ಅಂತ ದಯವಿಟ್ಟು ಬ್ರೀಫ್ ಆಗಿ ಐದು ನಿಮಿಷದಲ್ಲಿ ಹೇಳಿ. ಎಲ್ಲಕ್ಕಿಂತ ಮುಂಚೆ ಪಿ ಡಿ ಒ ಅವ್ರು ಮಾತಾಡ್ಬೇಕು.
ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಣ್ಣ, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ, ಸರ್ಕಾರಿ ಶಾಲೆಯ ನೂರಾರು ಮಕ್ಕಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಚಿಕ್ಕಲನೇರ್ಪು ಹೋಬಳಿಯ ಏನಿಗದಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲಿಬೆಲೆ ಗ್ರಾಮದ ಸುಮಾರು ನಲವತ್ತೈದು ವರ್ಷದ ಈಶ್ವರಪ್ಪ ಆಕಸ್ಮಿಕವಾಗಿ ಕೃಷಿ ಹೊಂಡಕ್ಕೆ ಬಿದ್ದು ಸಾವನ್ನಪ್ಪಿದ್ದಾರೆ.
ಇನ್ನು ಘಟನೆ ವಿಷಯ ತಿಳಿದ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಕೆಂಚರ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಕೃಷಿ ಹೊಂಡದಲ್ಲಿ ಬಿದ್ದು ಮೃತ ವ್ಯಕ್ತಿಯ ಮೃತದೇಹವನ್ನು ಹೊರತೆಗೆಯಲು ಕೆಂಚರ್ಲಹಳ್ಳಿ ಪೊಲೀಸ್ ಠಾಣೆಯ ಉಪನಿರೀಕ್ಷಕರಾದ ಶಿವಕುಮಾರ್, ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾದ ಲೋಕೇಶ್, ಶಶಿಧರ್, ಶಿವಶಂಕರ್, ಮಂಜುನಾಥ್, ಲೋಕೇಶ್, ಕುಮಾರ್ ಮತ್ತಿತರರು ಮೃತದೇಹವನ್ನು ಹೊರತೆಗೆದಿದ್ದಾರೆ. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಹಿಂದುಳಿದ ನಿಗಮಗಳಿಗೆ ಹಣ ಬಿಡುಗಡೆ ಮಾಡುವಂತೆ ಬಿಜೆಪಿ ವತಿಯಿಂದ ಚಾಮರಾಜನಗರದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬಜೆಟ್ನಲ್ಲಿ ಘೋಷಿಸಿದಂತೆ ಸಾವಿರದ ಐನೂರು ಕೋಟಿ ಅನುದಾನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು. ಹಿಂದುಳಿದ ಜಾತಿಗಳ ನಿಗಮಕ್ಕೆ ಅನುದಾನ ಕೊಡಬೇಕು, ಕೇವಲ ಹೆಸರಿಗಷ್ಟೇ ಅಹಿಂದ ನಾಯಕ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿಕೊಂಡು ತಿರುಗುತ್ತಿದ್ದು ಅದರಂತೆ ನಡೆದುಕೊಳ್ಳಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ನಿಮಗೆ ನಾಚಿಕೆ ಆಗ್ಬೇಕು. ಇವರು ಎಂತಹ ಫೇವರಿಟಿ ಫೇವರಿಟಿಸಮ್ ಮಾಡ್ತಾರೆ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಹೇಗಾಗ್ತಾರೆ ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ಹೇಳ್ಬಿಡ್ತೀನಿ. ನಾನು ಹೇಳ್ದೆ, ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮ, ಮುಸ್ಲಿಂ ಅಭಿವೃದ್ಧಿ ನಿಗಮ ಅಂತ ಕಳೆ ಅದು. ಇಡೀ ಇಪ್ಪತ್ತೆರಡು ನಿಗಮಗಳಿಗೆ ಕೊಟ್ಟಿರೋದು ನೂರೈವತ್ತು ರೂಪಾಯಿ, ನೂರೈವತ್ತು ಕೋಟಿ. ಈ ಮುಸ್ಲಿಂ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋದು ಎಷ್ಟು ಗೊತ್ತಾ? ಇನ್ನೂರ ತೊಂಬತ್ಮೂರು ಕೋಟಿ.
ಒಂದು ನಿಗಮಕ್ಕೆ ಇನ್ನೂರ ತೊಂಬತ್ಮೂರು ಕೋಟಿ ಕೊಟ್ಟಿದ್ದಾರೆ, ಇಪ್ಪತ್ತೆರಡು ನಿಗಮಕ್ಕೆ ನೂರೈವತ್ತು ಕೋಟಿ ಕೊಟ್ಟಿದ್ದಾರೆ. ಯಾರ್ ಪರ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಹಲೋ, ಅರ್ಥ ಆಯ್ತಾ? ಆಮೇಲೆ ರಾಜ್ಯ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮ, ಕ್ರಿಶ್ಚಿಯನ್ರೆಲ್ಲ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ. ನಿಮ್ಗೆ ಎಷ್ಟು ಕೊಟ್ಟವ್ರೆ ಈ ವರ್ಷ ಅಂದ್ರೆ ಸೊನ್ನೆ, ಜೀರೋ. ಈ ರೀತಿ.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.